ಸರ್, ಸ್ವಲ್ಪ ಈ ಚಪ್ಲಿ ಹೊಲ್ಕೊಡ್ತೀರಾ? ಹಲೋ, ಯಾಕೆ ಹಂಗ್ ನೋಡ್ತಾ ಇದ್ದೀರಾ?
ಏನಿಲ್ಲ ಮೇಡಮ್, ಇಂಥ ಮರ್ಯಾದೆನ ಈ ಕಿವಿಲ್ ಇದೆ ಮೊದಲನೇ ಸರಿ ಕೇಳ್ತಾ ಇರೋದು. ನೀವ್ ಈ ಏರಿಯಾಗ ಹೊಸಬ್ರಾ?
ಯಾಕೆ?
ಅಲ್ಲ, ಇಲ್ಲಿಗ್ ಬರೋ ಜನ ಎಲ್ಲ ಇವ್ನ್ ಚಪ್ಪರು ಚಪ್ಲಿ ಹೊಲಿಯೋನು, ಇವ್ನ್ಗಿಷ್ಟೇ ಮರ್ಯಾದೆ ಕೊಡ್ಬೇಕು ಅಂತ ಫಿಕ್ಸ್ ಮಾಡ್ಕೊಂಡ್ ಬಂದ್ಬಿಡ್ತಾರೆ. ಹೋಗಲು ಬಾರೋಲು ಅಂದ್ರೆ ಅದೇ ದೊಡ್ಡ ಮರ್ಯಾದೆ. ನೀವ್ ಇದ್ದಕ್ಕಿದ್ದಂಗೆ ಬಂದ್ ಸಾರ್ ಅಂತ ಕರ್ದ್ಬಿಟ್ರಲ್ಲ, ಇಲ್ಲೆಲ್ಲೋ ಒಂದ್ ಕಡೆ ಭಯ ಆಗೋಯ್ತು ಮೇಡಮ್. ಹಂಗೆ ನಮ್ಮನ್ನು ಸಾರ್ ಅಂತ ಕರೆಯೋ ಜನ ಇದಾರಲ್ಲ ಅಂತ ಖುಷಿ ಆಯ್ತೈತೆ. ನಿಮ್ ಹೆಸ್ರೇನ್ ಹೇಳಿ ಮೇಡಮ್?
ಸರಸ್ವತಿ ಅಂತ.
ಹಂಗೆ ಇದ್ದೀರಾ? ಕೊಡಿ ಮೇಡಮ್. ಪರವಾಗಿಲ್ಲ, ಕೊಡಿ ಮೇಡಮ್. ಕೂತ್ಕೊಳ್ಳಿ ಮೇಡಮ್, ಹೊಲ್ಕೊಡ್ತೀನಿ.
ಹ್ಮ್. ನಿಮ್ ಹೆಸರೇನು?
ಹ ನಂದ?
ಹ್ಮ್.
ಅವ್ವ ಅಪ್ಪ ಕಟ್ಟಿದ್ದ ಜನಗಳು ಕೂಗದ?
ಅಂದ್ರೆ?
ಜನಗಳು ಚಪ್ಲಿ ಹೊಲಿಯೋನು ಅಂತಾರೆ. ನಮ್ಮ ಅವ್ವ ಅಪ್ಪ ಧನಂಜಯ ಅಂತ ಹೆಸರಿಟ್ಟಿದ್ರು. ನಮ್ಮ ಅವ್ವ ಪ್ರೀತಿಯಿಂದ ಧನು ಅಂತ ಕರಿತಾ ಇದ್ಲು. ಮೇಡಮ್, ಧನು ಅನ್ನೋ ಹೆಸರು ಚೆನ್ನಾಗಿಲ್ವಾ ಮೇಡಮ್?
ತುಂಬಾ ಚೆನ್ನಾಗಿದೆ.
ಆ ಹೆಸ್ರನ್ನ ಯಾರು ಕೂಗೋದೇ ಇಲ್ಲ ಮೇಡಮ್.
ಎಷ್ಟು?
ಎಷ್ಟೋ ಕೊಡಿ ಮೇಡಮ್, ಮೊದಲನೇ ಸರಿ ಮರ್ಯಾದೆ ಬೇರೆ ಕೊಟ್ಟಿದ್ದೀರಾ, ನೀವು ಕೊಡದೇ ಇದ್ರು ನಡೀತದೆ.
ಹ್ಮ್, ತಗೊಳ್ಳಿ. ನಿನ್ನೆ ನೀವು ಇದನ್ ಕೊಡ್ಲಿಲ್ಲ ಅಂದಿದ್ರೆ ಮಳೇಲಿ ತುಂಬಾ ನೆಂದ್ ಹೋಗ್ತಿದ್ದೆ.
ಮನುಷ್ಯ ಮನುಷ್ಯನ್ಗಾಗ್ದೆ ಇನ್ ಯಾರಾಯ್ತಾರೆ ಮೇಡಮ್?
ಬರ್ತೀನಿ.
ಮೇಡಮ್, ನೀವೇನು ತಪ್ಪು ತಿಳ್ಕೊಳಲ್ಲ ಅಂದ್ರೆ ಒಂದ್ ಮಾತು ಹೇಳ.
ಹಾ.
ಈ ಕಾಲ್ಗೆ ಈ ಚಪ್ಲಿ ಅಲ್ಲ ಮೇಡಮ್.
ಹ್ಮ್.